ಮಾಜಿ ಸಚಿವರ ಜನ್ಮದಿನದ ಪ್ರಯುಕ್ತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಆಯೋಜನೆ. ಗ್ಯಾರಂಟಿ ಭ್ರಮೆಯಲ್ಲಿದ್ದ ಕಾಂಗ್ರೆಸ್ಗೆ ಭ್ರಮ ನಿರಸನ ಗ್ಯಾರಂಟಿ. ಕೆಎಂಎಫ್ ನಿರ್ದೇಶಕ ಅಪ್ಪಸಾಬ್ ಅವತಾಡೆ. ಮಾಜಿ ಸಚಿವರು ಹಾಗೂ ಕಾಗವಾಡ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀಮಂತ್ ಪಾಟೀಲ್ ಅವರ 69ನೇ ಜನ್ಮದಿನದ ಪ್ರಯುಕ್ತ ಅಥಣಿ ಶುಗರ್ಸ್ ಕಾರ್ಖಾನೆಯ ಆವರಣದಲ್ಲಿ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ಮತ್ತು ಸಿನರ್ಜಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 500ಕ್ಕೂ ಹೆಚ್ಚು ಜನರು ರಕ್ತದಾನ ಮಾಡಿದರೆ ಸಾವಿರಾರು ಬಡ ಜನರು ನೇತ್ರ ಚಿಕಿತ್ಸೆ ಪಡೆದು ಉಚಿತ ಚಸ್ಮಾ ಪಡೆದರು. ಸಾವಿರಾರು ರೋಗಿಗಳು ದಂತ ಚಿಕಿತ್ಸೆ, ಹೃದಯ ರೋಗ ಸಂಬಂಧಿತ ಕಾಯಿಲೆ ತಪಾಸಣೆ ಮಾಡಿಸಿಕೊಂಡು ಔಷಧೋಪಚಾರ ಪಡೆದುಕೊಂಡಿದ್ದು ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾಗಿತ್ತು. ಇನ್ನು ಹಲವು ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಸಾಕಷ್ಟು ಜನ ರಕ್ತದಾನವನ್ನ ಮಾಡಿ ಶ್ರೇಷ್ಠತೆಯನ್ನು ಮೆರೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಅಪ್ಪಸಾಬ್ ಅವತಾಡೆ, ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಜನರು ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದನ್ನ ನಾವು ಕೇಳಿದ್ದೇವೆ, ಕಂಡಿದ್ದೇವೆ. ಆದರೆ ಮಾಜಿ ಶಾಸಕರಾದ ಶ್ರೀಮಂತ್ ಪಾಟೀಲ್ ಅವರು ಅಧಿಕಾರದಲ್ಲಿ ಇಲ್ಲದಿದ್ದರೂ ಸಹ ಇಂತಹ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿರುವ ಕಾರ್ಯ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿ ಮುಂದುವರೆದು ಮಾತನಾಡುತ್ತಾ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅಭಿವೃದ್ಧಿ ಆಗುತ್ತಿಲ್ಲ. 5 ಗ್ಯಾರಂಟಿ ಯೋಜನೆಗಳ ಮುಂದಿಟ್ಟುಕೊಂಡು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುತ್ತೇವೆ ಎಂಬ ಭ್ರಮೆಯಲ್ಲಿದ್ದಾರೆ. ರಾಜ್ಯದಲ್ಲಿ ಗ್ಯಾರಂಟಿಗಳಿಂದ ಗೆದ್ದು ಇಡೀ ದೇಶದಲ್ಲಿ ಗೆದ್ದೇ ಬಿಡುತ್ತೇವೆ ಎಂಬ ಭ್ರಮೆಯಲ್ಲಿದ್ದ ಕಾಂಗ್ರೆಸ್ ಇತ್ತೀಚೆಗೆ ಜರುಗಿದ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಮತದಾರರು ಪ್ರಜ್ಞಾವಂತಿಕೆ ಮೆರೆದು ಸೋಲಿಸಿದ್ದು, ರಾಜ್ಯದಲ್ಲಿ ಹಾಗೂ ಬೆಳಗಾವಿ ಮತ್ತು ಚಿಕ್ಕೋಡಿ ಸೇರಿ ರಾಜ್ಯದಲ್ಲಿ 28 ಸ್ಥಾನ ನಾವು ಗೆಲ್ಲುವ ಮೂಲಕ ವಿಜಯದ ಪತಾಕೆ ಹಾರಿಸುತ್ತೇವೆ ಎಂದರು. ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರುತ್ತದೆ. ದೇಶದಲ್ಲಿ ಮೋದಿಯ ಅಲೆ ಜೋರಾಗಿಯೇ ಇದೆ. ಈ ಅಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಮೂಲೆ ಗುಂಪಾಗುವುದು ಖಚಿತ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದ್ರು. ಎಲ್ಲರ ಮನಸ್ಸಿನಲ್ಲಿ ಮೋದಿ ಇದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ದು ಇದೊಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದೆ ಎಂದರು.
ನರೇಂದ್ರ ಮೋದಿಯವರ ಒಂದು ಆಡಳಿತ ದೇಶದೊಳಗೆ ತಾವೆಲ್ಲರೂ ನೋಡ್ರಿ, ನಾಳೆ ಬರಲಿರುವ ಚುನಾವಣೆ ನರೇಂದ್ರ ಮೋದಿಯವರ ಆಡಳಿತದೊಳಗೆ ಮೊನ್ನೆ ಇವತ್ತು ನರೇಂದ್ರ ಮೋದಿಯವರು ಹಾಕೊಂಡಂಥ ಕೆಲಸ ಇವತ್ತು ಅವರ ಮಾರ್ಗದರ್ಶನದೊಳಗೆ ನಾಳೆ ಬರಲಿರುವ ಲೋಕಸಭಾ ಚುನಾವಣೆ ಒಳಗೆ ಇವ್ರು ಏನು ಕಾಂಗ್ರೆಸ್ ಅವ್ರು ಏನೋ ಒಂದು ಗೊಳ್ಳ ಗ್ಯಾರಂಟಿ ಏನು ಕೊಟ್ಟ ಆಶ್ವಾಸನೆ ಕೊಟ್ಟು ಏನು ಆರಿಸಿ ಬಂದ ಇವತ್ತು ಏನು ಹೇಳತ್ತಾರಲ್ಲ, ಇನ್ನು ಮುಂದೆ ಬರುವ ದಿವಸದೊಳಗೆ ಅವರಿಗೆ ನಮ್ಮ ಎಲ್ಲರೂ karnataka ದ ಅಷ್ಟೇ ಅಲ್ಲ, ಇಡೀ ದೇಶದೊಳಗನ ಅವ್ರಿಗೆ, ಯಾಕಂದ್ರೆ ಕಾಂಗ್ರೆಸ್ ಅವ್ರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸ ಸ್ವಲ್ಪ ಮಾಡ್ತಾರೆ. ಇಡೀ ದೇಶದ ಜನನ ಪ್ರಧಾನಮಂತ್ರಿ ಮಾಡೋಣ ಅಂತ ಹೇಳಿ ಗೊತ್ತಾಗ, ಯಾಕಂದ್ರೆ ನಮ್ಮಲ್ಲಿ ನನಗನ್ನಿಸುತ್ತೆ ಬಹುಶಃ ನಮ್ಮ ಚಿಕ್ಕೋಡಿ ಲೋಕಸಭೆ ಇರ್ಬೋದು ಮತ್ತು ಬೆಳಗಾವಿ ಲೋಕಸಭೆ ಇರ್ಬೋದು, ಇಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ಇವರು ಎಲ್ಲ ನಮ್ಮ ಮೋದಿಯ ಅಭಿಮಾನ ಬಳಗದ ಮತ್ತು ಇಡೀ ನಮ್ಮ ರಾಜ್ಯದೊಳಗೆ 28ಕ್ಕೆ 8 ಆರಿಸಿ ಬರುವಂಥ ಕೆಲಸ ಇವತ್ತು karnataka ದಿಂದ ಆರಿಸಿ ಹೋಗುವಂಥ ಕೆಲಸ ಸ್ವಲ್ಪ ಮಾಡ್ತಾರೆ ಅಂತ ಹೇಳಿ ಇವತ್ತು ಈ ಕಾರ್ಯ.
ಮದಭಾವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹಾದೇವ್ ಕೋರೆ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿಯೇ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ರಂತಹ ಅಪರೂಪದ ಮತ್ತು ಸೇವಾ ಮನೋಭಾವದ ರಾಜಕಾರಣಿ ಎಂದ ಅವರು, ಅಧಿಕಾರ ಇದ್ದಾಗಲೂ ಇಲ್ಲದಿದ್ದಾಗಲೂ ಜನರ ಸೇವೆಗೆ ಶ್ರೀಮಂತ್ ಪಾಟೀಲರು ಬದ್ಧರಾಗಿದ್ದಾರೆ ಎಂದರು.
ಶುಭಾಶಯ ಹೇಳಕ್ಕೆ ಬಯಸ್ತೇನೆ. ಅದಕ್ಕೆ ತಾತ್ಯಾಗಳ ನಮ್ಮ ಕಾಗವಾಡ ಮತಕ್ಷೇತ್ರದಾಗ ಅವ್ರು ಏನು ಕೆಲಸ ಮಾಡ್ಯಾರಲ್ಲ, ಅದನ್ನು ಯಾವತ್ತೂ ನಮಗಿನ್ನ ಲಕ್ಷ್ಯದಾಗ ಖಾಯಂ ಎಲ್ಲರಿಗೆ ಐತೆ. ಅದಕ್ಕೆ ತಾತ್ಯಾಗಳ ಶಾಸಕ ಆಗಬೇಕಾಗಿತ್ತು. ಅದು ಅನಿವಾರ್ಯ ಕಾರಣದಿಂದ ಎಲ್ಲ ಷಡ್ಯಂತ್ರ ಮಾಡಿ ಕೇಸಿಂದ ಅದಕ್ಕೆ ಇದನ್ನಾಗೈತ್ರಿ. ಅದ್ರ ಸಂಬಂಧ ನಾ ಏನೈತ್ರಿ, ತಾತ್ಯಾಗಳು ಬದ್ದಲ್ ಕ್ಯಾನ್ಸರ್ ಬದ್ದಲಾಗಲಿ, ಮತ್ತು BP sugar ಬದ್ದಲಾಗಲಿ, ಮತ್ತು ಎಂಜೋ ಪ್ಲಾಸ್ಟಿಕ್ ಬದ್ದಲಾಗಲಿ, ಎಲ್ಲ ತಾತ್ಯಾಗಳು ಇದ್ರ ಸಂಬಂಧ ಹುಟ್ಟುಹಬ್ಬ ಸಂಬಂಧ ಎಲ್ಲರಿಗೆ ಗರೀಬರಿಗೆ ಒಳ್ಳೆಯದಾಗಲಿ ತಂದು ಬಯಸ್ಯಾರ. ಅದಕ್ಕೆ.
ಬಿಜೆಪಿ ಧುರೀಣ ಭಾವುಸಾಹೇಬ್ ಜಾಧವ್ ಮಾತನಾಡಿ, ಮಾಜಿ ಸಚಿವ ಶ್ರೀಮಂತ್ ಪಾಟೀಲರ ಸಾಮಾಜಿಕ ಕಾರ್ಯಗಳು ಇಂದಿನ ರಾಜಕಾರಣಿಗಳಿಗೆ ಅನುಕರಣೀಯ ಎಂದರು. ಈ ಸಂದರ್ಭದಲ್ಲಿ ಧುರೀಣರಾದ ಅಬ್ದುಲ್ ಬಾರಿ ಮುಲ್ಲಾ, ದಾದಾ ಪಾಟೀಲ್, ಅರುಣ್ ಗಣೇಶ್ವಾಡಿ, ರಾಮಗೌಡ ಪಾಟೀಲ್, ನಾನಾ ಸಾಹೇಬ್ ಅವತಾಡೆ, ಮಲ್ಲಿಕಾರ್ಜುನ್ ಅಂದಾನಿ, ಅಪ್ಪ ಸಾಹೇಬ್ ಮಳ್ಮಳ್ಸಿ, ನಂದಿನಿ ಫರಾಕಟ್ಟೆ, ಸಂಭಾಜಿ ಪವಾರ್, ಬಾಳು ಕಾಂಬಳೆ, ಅಮಿತ್ ಪಾಟೀಲ್ ಸೇರಿದಂತೆ ಶ್ರೀಮಂತ್ ಪಾಟೀಲರ ಸಾವಿರಾರು ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಯುವ ನಾಯಕ ಯೋಗೇಶ್ ಪಾಟೀಲ್, ಸುಶಾಂತ್ ಪಾಟೀಲ್, ನಾನಾ ಸಾಬ್ ಅವತಾಡೆ, ಅಬ್ದುಲ್ ಬಾರಿ ಮುಲ್ಲಾ, ಮಲ್ಲಿಕಾರ್ಜುನ್ ಅಂದಾನಿ, ಅಪ್ಪ ಸಾಹೇಬ್ ಮಳ್ಮಳ್ಸೆ ಸೇರಿದಂತೆ ಹಲವು ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.